ನೋಡಿ, ಇದು ಉಂಡೆ ಆಕರ್ಷಕವಾಗಿದೆಯಾ? ಯಾವುದರಲ್ಲಿ ಅಂತ ನೀವು ಹೇಳ್ಬೋದಾ? ನೀವು ನಂಬೋದಿಲ್ಲ. ನಾವು ಸಾಮಾನ್ಯವಾಗಿ ಬೇಡ ಅಂತ ಬಿಸಾಕೋದೇ ಹೆಚ್ಚು. ಇದನ್ನು ಆ ವಸ್ತುವಿನಿಂದ ಮಾಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಶ್ರಮ ವಹಿಸಿದರೆ ಸಾಕು, ರುಚಿಕರವಾಗಿರೋ ಉಂಡೆ ತಯಾರಾಗುತ್ತೆ. ಹೆಚ್ಚು ಖರ್ಚನ್ನು ಬಯಸದ ಈ ಸ್ವೀಟು ಉಂಡೆ ಕಟ್ಟದೇ ಇದ್ದರೂ ಈ ರೀತಿ ಒಂದೊಂದು ಚಮಚ ದಿನಾಗಲೂ ತಿನ್ಬೋದು. ಇದು ಹಾರ್ಟ್ಗೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಕರ್ಬೂಜ ಹಣ್ಣಿನ ಬೀಜಗಳು. ಹಣ್ಣು ನಾವು ತಿಂದಾಗ ಬೀಜ ಒಣಗಿಸಿಟ್ಟಿರೋವಂಥದ್ದು. ಅದು ಹೇಗೆ ಅಂತ ನಾನು ವಿಡಿಯೋಲ್ಲಿ ಬೇರೆ ಇದರಲ್ಲಿ ತೋರಿಸಿದ್ದೀನಿ. ಇದನ್ನು ಇವಾಗ ನಾವು ಸುಮಾರು 2 ಬಟ್ಲಷ್ಟಿದೆ, ಅದಕ್ಕೆ ನೀರು ಹಾಕಿ ನೆನೆಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೆನಿಬೇಕಿದು. ನೋಡಿ, ಈಗ ಒಟ್ಟು 3 ಬಟ್ಲಷ್ಟು ನೆನೆಸಿದ್ದೀನಿ. ಇನ್ನು ಸ್ವಲ್ಪ ಸಿಕ್ತು, ಅದಕ್ಕೆ ಎಲ್ಲ ಈಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ತಾ ಇದ್ದೀನಿ. ನೋಡಿ, ಈಗ ರುಬ್ಬಿದ್ದಾಗಿದೆ. ಈ ಥರ ಇದನ್ನು ಈ ಥರ ಜರಡಿನಲ್ಲಿ ಸೋಸ್ಕೊಳ್ಳೋಣ. ಬೇಕಿದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕಾಗಬಹುದು. ಹೀಗೆ ಸ್ವಲ್ಪ ಒತ್ತಿ ಒತ್ತಿ ಮಾಡ್ಕೋಬೇಕು. ಇನ್ನೂ ಪೂರ್ತಿ ಆಗಿಲ್ಲ ನೋಡಿ, ಎಷ್ಟು ರಸ ಬಂದಿದೆ, ಇನ್ನೂ ಎಷ್ಟಿದೆ ರಸ ಬಂದಿದೆ. ಈಗ ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದ್ಸಲ ರುಬ್ಕೊಳ್ತೀನಿ. ಈಗ ಈ ಹಾಲನ್ನು ಇಷ್ಟು ಬಂದಿದೆ ಅಲ್ಲ, ಇದನ್ನು ನಾನ್ ಸ್ಟಿಕ್ ಪ್ಯಾನ್ಗೆ ಹಾಕ್ಕೊಂಡು ಕಾಯಿಸೋಣ. ಹೆಚ್ಚು ಕಮ್ಮಿ 3 ಬಟ್ಲಷ್ಟು ಹಾಲು ಬಂದಿದೆ. ಈಗ ಕುದೀತಾ ಇದೆ. ಈಗ ಸ್ವಲ್ಪ ಬೇಗನೆ ಗಟ್ಟಿ ಆಗುತ್ತೆ, ಒಂದು 5-10 ನಿಮಿಷದೊಳಗೆ ಇಷ್ಟು ಗಟ್ಟಿ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ಹಾಲು ಹಾಕ್ಕೊಂಡು ಇನ್ನು ಸ್ವಲ್ಪ ಹಿಂಗ್ಸೋಣ. ಗಟ್ಟಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಒಂದೆರಡು ಮೂರು ಚಮಚ ಗಟ್ಟಿ ತುಪ್ಪ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಹೀಗೆ ಗಟ್ಟಿ ಆಗಲಿ. ಈಗ ಒಂದು 10 ನಿಮಿಷ ಆಗಿದೆ. ಒಟ್ಟು ಒಂದು 1/4 ಲೀಟ್ರಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇಷ್ಟು ಗಟ್ಟಿಯಾಗಿದೆ. ಇದಕ್ಕೊಂದು ಸುಮಾರು ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ತೀನಿ. ಆಮೇಲೆ ಸಿಹಿ ನೋಡ್ಕೊಂಡು ಹಾಕ್ಕೊಳ್ಳೋಣ. ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಇದು ಮತ್ತೆ ಎಲ್ಲ ಹಿಂಗಬೇಕು, ಗಟ್ಟಿಯಾಗಿ ಆಗಬೇಕು. ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕನ್ನಿಸುತ್ತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಅಷ್ಟು ಹಾಲಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಹಾಲಿನ ಬದಲು ಹಾಲಿನ ಪುಡಿ ಅಥವಾ ಕೋವಾ ಹಾಕ್ಕೊಂಡ್ರೆ ಕೂಡ ತುಂಬ ಬೇಗ ಆಗುತ್ತೆ. ಇದು ಸುಮಾರು ಅರ್ಧ ಗಂಟೆ ಆಗುತ್ತೆ ಅಷ್ಟೇ. ಹಾಲಿನ ಬದಲು ಕೋವಾ ಅಥವಾ ಈ ಥರ ಹಾಲಿನ ಪುಡಿನೇ ಹಾಕ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ. ಈ ಹದ ಬಂದಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ ಮೇಲೆ.
ಈಗ ಆಗಿದೆ ಇದು. ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಒಂದು ಸುತ್ತು ಕಲಿಸ್ಬಿಟ್ಟು ಇಳಿಸೋಣ. ಈಗ ಹಲ್ವಾ ರೆಡಿ ಆಗಿದೆ ನೋಡಿ. ತಣ್ಣಗಾದ್ಮೇಲೆ ಈಗ ಈ ಥರ ಉಂಡೆಗಳು ಕೂಡ ಕಟ್ಟಿ ನಾವು ಸರ್ವ್ ಮಾಡ್ಬೋದು. ಇದಕ್ಕೆ ಬೇಕಿದ್ದ ಬಾದಾಮಿ, ಗೋಡಂಬಿ ಎಲ್ಲ ಹಾಕಿ ಅಲಂಕಾರ ಮಾಡಬಹುದು.